ಬೋಪಯ್ಯ,
ಗಾಡಿ ಯಾವ ಕಡೆ ಬರುತ್ತೆ?
ಆ ಕಡೆಯಿಂದಲೇ ಬರುತ್ತೆ.
ಏ ಸೀನಾ, ಪೆಟ್ಟಿಗೆ ತಗೊಂಬಾರ.
ಅಣ್ಣ, ಆಯ್ತಣ್ಣ.
ಅಯ್ಯಯ್ಯಯ್ಯಯ್ಯೋ, ಇರ್ದವಳು ಎಷ್ಟು ವೈರ್ ಅದಾವ್ರಿ ಅಣ್ಣಾರ. ಅದೇನ್ರಿ ಸಣ್ಣ ಪೆಟ್ಟಿಗೆ?
ತಿರುಪತಿಲ್ ಸಿಎಂ ಗಿಟ್ಟಿದ್ ಮೆಟೀರಿಯಲ್ ಇದೆ.
ಅಲ್ಲಿ ಸಿಎಂಗೂ ಏನಾಗಿಲ್ಲ, ಹಂಗಾರೆ ಈಶ್ವರ್ಗೂ ಇಲ್ಲಿ ಏನಾಗೋದಿಲ್ಲ ಮತ್ತೆ.
ಹೋಗ ಹೋಗು.
ರೇ, ನೀವೆಲ್ಲ ಇಲ್ಲೇ ಇದ್ರೆ ಅವನಿಗೆ ಡಿಸ್ಟರ್ಬ್ ಆಗುತ್ತೆ. ಬನ್ನಿ ಬನ್ನಿ, ಹೋಗೋಣ ಬನ್ನಿ.
ಯಾವ ರೇವ
ಅವನಿಗೆ ಯಾಕೋ ಗಿಲ್ಲಕ್ ಹೋದೆ?
ಅವನಿಗೆ ಇಲ್ಲಿದ್ರೆ ನಿಮ್ಗೆ ಯಾಕೆ ನೋವು ಆಕತ್ರಿ? ಅಲ್ರಿ, ಏನು ಗೊತ್ತಿಲ್ದ ಕೇಳಕ್ ಹೋದೆ, ಆ ಯಪ್ಪ ಬುಡದಾಗ ಬೆಂಕಿ ಇಟ್ಕೊಂಡಂಗ ಉರಿತಾನ ಅನ್ನ.
ಮುಚ್ಚ ಬಾಯಿ. ಅಲ್ಲ, ಈಸು ಹೊರಟವನಂತೆ, ಮೂರನೇ ಗಾಡಿಯಲ್ಲಿ ಇದಾನಂತೆ.
ಕ್ಯಾ ಬೋಲ್ ರಹಾ ಹೈ?
ಲೇ, ಇವ್ನ್ಗೆ ಯಾವ ಭಾಷೆಯಲ್ಲಿ ಏನಾರ ಅರ್ಥ ಆಗುತ್ತಾ?
ಏ ಹಿಂದೆ ಆಗ್ಲಿ ಸೇಟೆ, वो ईश्वर आता है, इधर कुछ कुछ होता है.
ಗಾಡಿಗಳು ಯಾರ್ದು ಈಶ್ವರ್?
ನಮ್ದೆ. ಇನ್ನು ಮುಂದೆ ನಡಿ ಆಟನ ನೋಡ್ತಾರೆ.
ಹಲೋ, ಯೋ ಬೋಪಯ್ಯ, 12 ಗಾಡಿ ಬರ್ತಾ ಇದೆಯಂತೆ, 6ನೇ ಗಾಡಿಲಿ ಅವನಂತೆ.
ಎಲ್ಲ ಬ್ಲಾಸ್ಟ್ ಆಗತ್ತೆ.
ಅವನಿಗಿಂತ ಮುಂಚೆ ನಮ್ಮನ್ನೇ ಸಾಯಿಸಂಗಿದ್ದಾನೆ ಇವನು.
ಗಾಡಿ ಬ್ಲಾಸ್ಟ್ ಮಾಡೋ ಟೆನ್ಷನ್ ಅಲ್ಲಿ ಅವನಿದಾನೆ. ಅವನಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತಾರ? ಅವನೆಲ್ಲ ನೋಡ್ಕೊತಾನ ಬಿಡ್ರೆ. SP ಸಾಹೇಬ್ರೆ, ಇನ್ನೊಂದ್ 12 ಗಾಡಿ ಬಂದ್ ಸೇರ್ಕೊಳ್ಳುತ್ತೆ, ಟೆನ್ಷನ್ ಮಾಡ್ಕೋಬೇಡಿ.
ಇದು ಯಾರು ಬರೆದ ಕಥೆಯೋ ನಮಗಾಗಿ ಬಂದವೆ. ಅಣ್ಣಾರ, ಈ ಹಾಡು ನಮ್ ಸಂಬಂಧ ಬರ್ದಂಗ ಐತ್ ನೋಡ್ರಿ.
ಅಲ್ಲ, ಹ್ಞೂ ಹೇಳ.
12 ಇದ್ದದ್ದು 24 ಆಗ್ಯಾವೇನ್ರಿ?
ಹಾ ಗೋಪಯ್ಯನವ್ರೆ, ನೀನ್ ಹಂಗ್ ನೋಡ್ಬೇಡಪ್ಪ, ಮೊದ್ಲೇ ಟೆನ್ಷನ್ ಅಲ್ಲಿ ಇದ್ದೀನಿ. 24 ಗಾಡಿಲಿ ಬರ್ತಾವನಂತೆ.
ಯಾವ ಗಾಡಿಲಿ ಬರ್ತಾ ಇದ್ದಾನೆ?
ಅಯ್ಯೋ ಅದೇ ನನಗೂ ಗೊತ್ತಾಯ್ತಲ್ಲ, ಈಗ ಏನ್ ಮಾಡೋದ್ ನೀನೇ ಹೇಳಪ್ಪ.
ಏನು ಮಾಡಕ್ಕಾಗಲ್ಲ, ಎಲ್ಲ ಸೆಟ್ ಮಾಡಾಯ್ತು, ಬ್ಲಾಸ್ಟ್ ಆಗುತ್ತೆ ಅಷ್ಟೇ.
ಗಾಡಿ ಬರ್ತೈತೆ, ಗಾಡಿ ಎಗ್ರಿಸು ಎಗ್ರಿಸು, ಹ್ಞೂ ಎಗ್ರಿಸು ಎಗ್ರಿಸು.
ಅಣ್ಣಾರ ಅಣ್ಣಾರ, ಅಲ್ಲಿ ನೋಡ್ರಿ, ನಮ್ಮ ಗಾಡಿಗಳ ಹಾರಾಡಕತ್ತಾವು. ಅಯ್ಯೋ,
ಮಂಡ್ಯ ಮಣ್ಣ ಜಟ್ಟಿ ನಿಂತಾನ ತೊಡೆಯ ತಟ್ಟಿ ಗೆಲ್ತಾನೋ ಎಲ್ಲ ಮೆಟ್ಟಿ.
Hold on hold on hold on. ಏನ್ರಿ ಅಣ್ಣಾರ, ಶತಾಬ್ದಿ ಎಕ್ಸ್ಪ್ರೆಸ್ ಬಂದಂಗ ಭಾರಿ ಸ್ಪೀಡ್ನಾಗ ಬರಾಕತ್ತಿರಲ್ಲ ಅಣ್ಣಾರ. ಜ್ಯೋತಿಷ್ ನಾವ್ ಹೇಳಿದ್ದು ನಾನ್ ನಿಮ್ ಪಕ್ಕದಾಗಿದ್ರೆ ನಿಮಗ್ ಒಳ್ಳೇದಾಕೈತೆ ಅಂತಲ್ಲ, ನನಗ್ ಒಳ್ಳೇದಾಕೈತೆ ಅಂತ. ನೋಡ್ರಿ, ಅಕಸ್ಮಾತ್ ನೀವ್ ಏನಾರ ಬದಿ ಕುಳಿದ್ರೆ ನಾಳೆ ಬೆಳಿಗ್ಗೆ ಬಂದ್ ನೋಡ್ತೀನ್ರಿ. ನಮಸ್ಕಾರ.
ಏ